P S T ಶಿಕ್ಷಕರಾಗಿ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದು, ಎರಡು ಸಾವಿರದ ಹದಿನೇಳರಲ್ಲಿ C and R rule apply ಆಗಿದ್ದು, ನಮಗೆಲ್ಲ ಕೂಡ ಭಾಳ ಅನ್ಯಾಯ ಆಗ್ತಾ ಇದೆ. ಅರ್ಹ ಶಿಕ್ಷಕರನ್ನು ಪ್ರಾಥಮಿಕ ಶಾಲೆಯಿಂದ ಪ್ರೌಢಶಾಲೆಗೆ ಹೊರ ಆ, ಬಡ್ತಿ ಕೊಡ್ತಾ ಇದ್ರು. ಅನಂತರ ಆ, ಆ, ಪ್ರಾಥಮಿಕ ಶಾಲೆಯಲ್ಲಿ ಜ್ಯೇಷ್ಠತೆಯ ಆಧಾರದ ಮೇಲೆ ಮುಖ್ಯ ಶಿಕ್ಷ ಮುಖ್ಯ ಗುರುಗಳನ್ನಾಗಿ ಬಡ್ತಿ ನೀಡ್ತಾ ಇದ್ರು. ಅದೇ ಮುಖ್ಯ ಗುರುಗಳ ಜ್ಯೇಷ್ಠತೆ ಆಧಾರದ ಮೇಲೆ ಮ- ಮುಖ್ಯ ಆ, ಹಿರಿಯ ಮುಖ್ಯ ಗುರುಗಳಾಗಿ ಆ, ಒಂದು ಬಡ್ತಿಯನ್ನು ಕೊಡ್ತಾ ಇದ್ರು. ಇತ್ತೀಚೆಗೆ ಅದು ಯಾವುದೂ ಇಲ್ದಾಗೆ ಬರೀ ಆ, ನಾವು ಪಿ ಎಸ್ ಟಿ ಆಗಿ, ಅಂದರೆ ನಾವು ಅಪಾಯಿಂಟ್ ಆಗಿರೋದು ಒಂದರಿಂದ ಏಳನೇ ತರಗತಿ ಬೋಧನೆ, ಓ- ಏಳು ಅಥವಾ ಎಂಟನೇ ಕ್ಲಾಸ್ ಬೋಧನೆ ಮಾಡುವಂತಹ ಸಾಮರ್ಥ್ಯ ಇರ್ತಕ್ಕಂಥ ಎಲ್ಲ ಶಿಕ್ಷಕರನ್ನ ಈಗ ಕೇವಲ ಒಂದರಿಂದ ಐದನೇ ತರಗತಿಗೆ ಸೀಮಿತ ಅಂತಕ್ಕಂಥದ್ದು ಹಿಂಬಡ್ತಿ ನೀಡಿರುವ ಪ್ರಯುಕ್ತ ಇದರ ವಿರುದ್ಧ ಹೋರಾಟವನ್ನು ಹಮ್ಮಿಕೊಂಡಿದ್ದು, ಹನ್ನೆರಡರಂದು ಬೆಂಗಳೂರು ಚಲೋಗೆ ಹೋಗ್ಬೇಕಾಗಿರೋದ್ರಿಂದ ಅದರ ಪ್ರಯುಕ್ತ ನಾವೇನ್ ಮಾಡ್ತಾ ಇದ್ದೀವಿ, ಈಗ ಎಲ್ಲರ ಸಮ್ಮುಖದಲ್ಲಿ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿ ಆಗಿರ್ತಕ್ಕಂತಹ ಆಗಿರುವಂತಹ ಆ, ನಮ್ಮ ಮುನಿವೆಂಕಟ ರಾಮಾಚಾರಿ ಅವರಿಗೆ, ಸರ್ ಅವರಿಗೆ ಈ ಒಂದು ಮೆಮೊವನ್ನು ಅಥವಾ ಮೆಮೊರಂಡಮ್ ಅನ್ನ ಕೊಡುವ ಮೂಲಕ ಆ, ಸರ್ಕಾರಕ್ಕೆ ಈ ಮಾಹಿತಿಯನ್ನ ಸೂಕ್ತ ಸಮಯಕ್ಕೆ ತಲುಪಿಸ್ಲಿ ಅಂತ ಅವರಲ್ಲಿ ಮನವಿ ಮಾಡ್ಕೊಳ್ತಾ ಈ ಮನವಿಯನ್ನ ಇಲ್ಲಿ ಓ- ಓದು ಓದಿದ ಓದಿದ ನಂತರ
ಕೊಡ್ತೀವಿ. ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಕೆಜಿಎಫ್ ತಾಲೂಕು, ಕೆಜಿಎಫ್, ಕೋಲಾರ ಜಿಲ್ಲೆ.
ಹಲೋ, ಓ ಆಫೀಸ್ ಹತ್ರ ಇದೆ.
ಈ ಮೂಲಕ ತಮ್ಮಲ್ಲಿ ನ್ಯಾಯಯುತವಾಗಿ ಒತ್ತಾಯಿಸುವುದೇನೆಂದರೆ, ಕರ್ನಾಟಕ ರಾಜ್ಯ ಶಾಲಾ ಶಿಕ್ಷಣದಲ್ಲಿ ಅನೇಕ ಹೊಸ ಉಪಕ್ರಮಗಳನ್ನು ತರುವುದರ ಮೂಲಕ ದೇಶದಲ್ಲಿ ಮಾದರಿಗಳನ್ನು ನಿರ್ಮಿಸಿವೆ.
ಹ್ಮ್ ಹ್ಮ್ ಹ್ಮ್.
ಕಾಲಕಾಲಕ್ಕೆ ಆಗುವ ಶೈಕ್ಷಣಿಕ ಬದಲಾವಣೆಗಳನ್ನು ನಮ್ಮ ರಾಜ್ಯದಲ್ಲೂ ಶಾಲಾ ಶಿಕ್ಷಣ ಇಲಾಖೆ ಸಮರ್ಪಕವಾಗಿ ನಿರ್ವಹಿಸುತ್ತಾ ಬಂದಿರುವುದು ಶ್ಲಾಘನೀಯ. ಕರ್ನಾಟಕ ರಾಜ್ಯದ ಪ್ರಾಥಮಿಕ ಶಾಲೆಗಳಲ್ಲಿ ಸುಮಾರು ಒಂದು ಲಕ್ಷ ಎಂಬತ್ತೆಂಟು ಎಂಬತ್ತೆಂಟು ಸಾವಿರದ ಐನೂರ ಮೂವತ್ತೆರಡು ಶಿಕ್ಷಕರಲ್ಲಿ ಹಿರಿಯ ಮುಖ್ಯ ಶಿಕ್ಷಕರು, ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ವಿಶೇಷ ಶಿಕ್ಷಕರು ಕರ್ತವ್ಯ ನಿರ್ವಹಿಸುತ್ತಾ ಒಂದರಿಂದ ಏಳು, ಒಂದರಿಂದ ಎಂಟನೇ ತರಗತಿಗೆ ಸಮರ್ಥವಾಗಿ ನಿರ್ವಹಣೆ ಮಾಡುತ್ತಾ ಬಂದಿರುತ್ತಾರೆ. ಎನ್ ಸಿ ಟಿ ಇ ಹಾಗೂ ರಾಷ್ಟ್ರೀಯ ಶಿಕ್ಷಣ ನೀತಿಯ ಶಿಫಾರಸುಗಳಿಗೆ ಅನುಕೂಲವಾಗುವಂತೆ ರಾಜ್ಯದ ಪ್ರಾಥಮಿಕ ಶಾಲಾ ಶಿಕ್ಷಕರ ಹುದ್ದೆಯ ಪದ ಪದನಾಮವನ್ನು ಬದಲಾಯಿಸಿ ಹೊಸ ವೃಂದ ಹಾಗೂ ವೃಂದಬಲವನ್ನು ನಿರ್ಧರಿಸುವ ಕುರಿತು ವಿಶೇಷ ರಾಜ್ಯ ಪತ್ರವನ್ನು ಪತ್ರ ಸಂಖ್ಯೆ ನಾನ್ನೂರ ಮೂವತ್ತ್ನಾಲ್ಕು ದಿನಾಂಕ ಇಪ್ಪತ್ತು ಐದು ಹದಿನೇಳರಂದು ಹೊರಡಿಸಿದ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವೃಂದವನ್ನು ಮುಖ್ಯವಾಗಿ ಪ್ರಾಥಮಿಕ ಶಾಲಾ ಶಿಕ್ಷಕರು ಒಂದರಿಂದ ಐದು ಒಂದು ಲಕ್ಷ ಹನ್ನೆರಡು ಸಾವಿರದ ನಾನ್ನೂರ ಅರವತ್ತೇಳು ಹಾಗೂ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರು ಆರರಿಂದ ಎಂಟು ಐವತ್ತೊಂದು ಸಾವಿರದ ಏಳ್ನೂರ ಎಂಬತ್ತೊಂದು ಎಂದು ವೃಂದವಾರ ಹುದ್ದೆಗಳನ್ನು ಮಂಜೂರಿಸಿ ಆದೇಶಿಸಿದೆ. ತತ್ಪರಿಣಾಮವಾಗಿ ಎರಡು ಸಾವಿರದ ಹದಿನಾರಕ್ಕಿಂತ ಮೊದಲು ಒಂದರಿಂದ ಏಳು, ಒಂದರಿಂದ ಎಂಟು ವೃಂದಕ್ಕೆ ನೇಮಕೆಯ ನೇಮಕಾತಿಯಾದ ಎಲ್ಲ ಸಹ ಶಿಕ್ಷಕರು ಪ್ರಾಥಮಿಕ ಶಾಲಾ ಶಿಕ್ಷಕರು ಒಂದರಿಂದ ಐದು ಎಂದು ಪರಿಗಣಿಸಿದ್ದು ಶಿಕ್ಷಕರಿಗೆ ತೀವ್ರ ಅನ್ಯಾಯವಾಗಿದೆ.
ಎರಡ್ ಸಾವಿರದ ಹದಿನೇಳರ ವೃಂದಬಲ ನಿಗದಿಯಾಗಿರುವಂತೆ ಪ್ರಾಥಮಿಕ ಶಾಲಾ ಸಹಶಿಕ್ಷಕ ವೃಂದದ ಪ್ರೌಢಶಾಲಾ ಸಹಶಿಕ್ಷಕರ ಗ್ರೇಡ್ ಟು ವೃಂದಕ್ಕೆ ನಿಯಮಿತವಾಗಿ ಬಡ್ತಿ ನೀಡುವಲ್ಲಿ ಯಾವುದೇ ಸಮಸ್ಯೆಗಳು ಇರಲಿಲ್ಲ. ಪ್ರಾಥಮಿಕ ಶಾಲೆಗಳಲ್ಲಿ ಎರಡ್ ಸಾವಿರದ ಹದಿನೇಳರ ಹೊಸ ವೃಂದಬಲ ನಿಗದಿಯಾಗಿ ನಿಗದಿಯಾದಾಗಿನಿಂದ ಪ್ರೌಢಶಾಲಾ ಸಹಶಿಕ್ಷಕರು ಗ್ರೇಡ್ ಟು ವೃಂದಕ್ಕೆ ಬಡ್ತಿ ನೀಡುವಾಗ ಗೊಂದಲಗಳು ಉಂಟಾಗುತ್ತಿರುವುದನ್ನು ನಮ್ಮ ಸಂಘಟನೆಯು ಬಲವಾಗಿ ತಿಳಿಸುತ್ತಾ ಬಂದಿದ್ದರೂ ಅದನ್ನು ಪರಿಹರಿಸದೆ ಮುಂದೂಡುತ್ತಾ ಬರಲಾಗುತ್ತಿದೆ. ಒಂದು
ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಸಮಸ್ತ ಗೌರವಾನ್ವಿತ ಪದಾಧಿಕಾರಿಗಳೇ, ಶಿಕ್ಷಕ ಬಂಧುಗಳೇ, ಇಂದು ತಾವು ತಮ್ಮ ಬೇಡಿಕೆ ಏನಿದೆ, ದಿನಾಂಕ ಹನ್ನೆರಡನೇ ತಾರೀಕು ಬೆಂಗಳೂರು ಚಲೋ ಮಾಡ್ತಕ್ಕಂಥ ವಿಚಾರ, ನಾನು ನಿನ್ನೆ ಕ ವಿಜಯ ಕರ್ನಾಟಕದಲ್ಲಿ ಓದಿರೋ ಪ್ರಕಾರವಾಗಿ ಒಂದು ಲಕ್ಷ ಮೂವತ್ತು ಸಾವಿರ ಜನಕ್ಕೆ ಹಿಂಬಡ್ತಿ ಭಾಗ್ಯ ಅಂತ ಹೇಳಿ ಒಂದು ಹೆಡ್ಲೈನಲ್ಲಿ ಬಂದಿದೆ. ಹಾಗಾಗಿ ಅದರ ವಿರುದ್ಧ ನೀವು ಹೋರಾಟ ಮಾಡ್ತಾ ಇರ್ತಕ್ಕಂಥ ಬಗ್ಗೆ ಈ ಒಂದು ಬೇಡಿಕೆ ಒಂದು ಮೆಮೊರಂಡಮನ್ನು ಕೊಟ್ಟಿದ್ದೀರಿ ನಮ್ಮ ತಾಲೂಕಿನ ಎಲ್ಲ ಶಿಕ್ಷಕರ ಪರವಾಗಿ. ಸೊ ಈ ಒಂದು ಬೇಡಿಕೆ ಅಥವಾ ಏನು ಮೆಮೊರಂಡಮ್ ಇದೆ ಅದನ್ನು ನಾನು ಮೇಲಾಧಿಕಾರಿಗಳಿಗೆ ಸೂಕ್ತ ಸಮಯದಲ್ಲಿ ಸಲ್ಲಿಸೋಕ್ಕೆ ಇಷ್ಟಪಡ್ತಾಯಿದ್ದೀನಿ ಮತ್ತು ಇದ್ರ ಬಗ್ಗೆ ತಮಗೆ ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. Thank you.
ಬಂಧುಗಳೇ, ಈ ಸಂದರ್ಭದಲ್ಲಿ ನಮಗಾಗಿರ್ತಕ್ಕಂಥ ಎರಡು ಸಾವಿರದ ಹದಿನೇಳರಲ್ಲಿ ಏನು ಸಿ ಎಂಡ್ ಆರ್ ರೂಲ್ ಆಗಿ ನಾವು ಒಂದರಿಂದ ಐದನೇ ಏಳನೇ ಎಂಟನೇ ಕ್ಲಾಸು ಬೋಧನೆ ಮಾಡ್ತಕ್ಕಂಥವರು ಈಗ ಒಂದರಿಂದ ಐದು ಅಂತ ಹಿಂಬಡ್ತಿ ಕೊಟ್ ಕೊಟ್ಟಿರುವಂತಹ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಹನ್ನೆರಡರಂದು ಬೆಂಗಳೂರು ಚಲೋ ಎಂಬತಕ್ಕಂಥ ಒಂದು ಬೇಡ ಇದು ಹೋರಾಟವನ್ನು ಇಟ್ಕೊಂಡಿದ್ದೀವಿ. ಆ ಹೋರಾಟಕ್ಕೆ ನಾವು ಮೊದಲನೇದಾಗಿ ನಮ್ಮ ತಹಸೀಲ್ದಾರ್ ಮೇಡಮ್ ಆಗಿರ್ತಕ್ಕಂಥ ನಾಗವೇಣಿ ಮೇಡಮ್ ಅವರಿಗೆ ಈ ಮೆಮೊರಂಡ ಮೆಮೊರಂಡಮ್ನ ಕೊಡುವ ಮೂಲಕ ನಾವು ಈ ಹೋರಾಟ
ಹೈಲೈಟ್ಸ್ ಮಾತ್ರ ಓದ್ತಾ ಇದ್ದೀನಿ.
ಮುಖ್ಯಾಂಶಗಳು ಮಾತ್ರ.
ಮಾನ್ಯ ತಹಶೀಲ್ದಾರ್ ಅವರು, K G F taluk, K G F, Kolar ಜಿಲ್ಲೆ. ವಿಷಯ: ಎರಡ್ ಸಾವಿರದ ಹದಿನೇಳರ ಹೊಸ ವೃಂದ ಮತ್ತು ನೇಮಕಾತಿ ನಿಯಮಗಳನ್ನು ಎರಡ್ ಸಾವಿರದ ಹದಿನಾರಕ್ಕಿಂತ ಮೊದಲು ನೇಮಕಾತಿಯಾದವರಿಗೆ ಪೂರ್ವಾನ್ವಯ ಪೂರ್ವಾನ್ವಯಗೊಳಿಸಬಾರದು ಹಾಗೂ ಇದರಿಂದ ಪ್ರಾಥಮಿಕ ಶಾಲಾ ಶಿಕ್ಷಕರ ಸೇವಾನಿರತ ಶಿಕ್ಷಕರಿಗೆ ಅನ್ಯಾಯವನ್ನು ಸರಿಪಡಿಸುವ ಬಗ್ಗೆ ನಮ್ಮ ಹಕ್ಕೊತ್ತಾಯಗಳು ಈ ರೀತಿಯಾಗಿ ಇವೆ. ಎರಡ್ ಸಾವಿರದ ಹದಿನೇಳರಿಂದ ಮೊದಲು ನೇಮಕವಾದಂತಹ ಶಿಕ್ಷಕರಿಗೆ ಹೊಸ ಮತ್ತು ನೇಮಕಾತಿ ವೃಂದಗಳನ್ನು ಹದಿನೇಳರ ನೇಮಕವಾದ ಶಿಕ್ಷಕರಿಗೆ ಅನ್ವಯಿಸಬೇಕು ಹಾಗೂ ಯಾವುದೇ ಕಾರಣಕ್ಕೆ ಎರಡ್ ಸಾವಿರದ ಹದಿನಾಲ್ಕಕ್ಕಿಂತ ಮೊದಲು ನೇಮಕಾತಿಯಾದವರಿಗೆ ಪೂರ್ವಾನ್ವಯಗೊಳಿಸಬಾರದು. ನೇಮಕಾತಿ ನಿಯಮಗಳಲ್ಲಿ ಎರಡ್ ಸಾವಿರದ ಹದಿನಾರಕ್ಕಿಂತ ಮುಂಚೆ ನೇಮಕಾತಿ ಹೊಂದಿದ್ದ ಶಿಕ್ಷಕರಿಗೆ ಅನ್ವಯವಾಗುವುದಿಲ್ಲ ಎಂದು ಕಾರ್ಯಾದೇಶ ಕಾರ್ಯಾದೇಶ ಹೊರಡಿಸಿ ಮೂಲತಃ ಒಂದರಿಂದ ಏಳು ಅಥವಾ ಎಂಟಕ್ಕೆ ನೇಮಕ ಹೊಂದಿದವರನ್ನು ಪಿ ಎಚ್ ಟಿ ಎಂದು ಪದನಾಮ ಮಾಡಿ ಒಂದರಿಂದ ಐದಕ್ಕೆ ಸೀಮಿತಗೊಳಿಸಿರುವುದನ್ನು ಹಿಂಪಡೆಯಬೇಕು.
ನಾವು ಕೊಡ್ತೀವಿ ಇದೆ.
ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಪೂರ್ವದಂತೆ ಮುಖ್ಯ ಗುರುಗಳು ಹಾಗೂ ಹಿರಿಯ ಮುಖ್ಯ ಗುರುಗಳ ಹುದ್ದೆಗೆ ಜ್ಯೇಷ್ಠ ಆಧಾರವನ್ನು ನೀಡಿ ಬಡ್ತಿಯನ್ನು ನೀಡಬೇಕು.
ಈ ಮೇಲ್ಕಂಡ ಎಲ್ಲ ಪ್ರಮುಖ ಅಂಶಗಳನ್ನು ಸರ್ಕಾರವು ಗಂಭೀರವಾಗಿ ಪರಿಗಣಿಸಿ ಎರಡು ಸಾವಿರದ ಹದಿನೇಳರಲ್ಲಿ ರೂಪಿತವಾದ ವೃಂದ ಮತ್ತು ನೇಮಕಾತಿ ನಿಯಮಗಳನ್ನು ಎರಡು ಸಾವಿರದ ಹದಿನಾರಕ್ಕಿಂತ ಮೊದಲು ನೇಮಕಾತಿಯಾದವರಿಗೆ ಪೂರ್ವಾನ್ವಯಗೊಳಿಸಬಾರದೆಂದು ಹಾಗೂ ಎರಡು ಸಾವಿರದ ಹದಿನಾರಕ್ಕಿಂತ ಮೊದಲು ನೇಮಕಾತಿಯಾದ ಸರ್ವರಿಗೂ ಹಿಂದಿನಂತೆ ಪ್ರೌಢಶಾಲೆಗಳಿಗೆ ವಿದ್ಯಾರ್ಹತೆಯ ಆಧಾರದ ಮೇಲೆ ಬಡ್ತಿ ನೀಡುವುದು ಹಾಗೂ ಮುಖ್ಯ ಗುರುಗಳ ಹುದ್ದೆಗಳಿಗೆ ಸೇವಾ ಜ್ಯೇಷ್ಠತೆ ಬಡ್ತಿ ನೀಡಬೇಕಾಗಿ ಈ ಮೂಲಕ ತಮ್ಮಲ್ಲಿ ಒತ್ತಾಯಿಸುತ್ತೇವೆ.
ಟರ್ನ್ ಮಾಡಪ್ಪ, ಆಯ್ತು.
ವೃಂದ ಮತ್ತು ನೇಮಕಾತಿ ನಿಯಮಗಳು ಎರಡ್ ಸಾವಿರದ ಹದಿನಾರಕ್ಕೂ ಮೊದಲು ಇದ್ದಿದ್ದನ್ನ ನೆಕ್ಸ್ಟ್ ಪ್ರಾಥಮಿಕ ಶಾಲಾ ಮತ್ತು ನಿವೃತ್ತ ಶಿಕ್ಷಕರಿಗೆ ಅನ್ಯಾಯ ಸರಿಪರ್ ಸರಿಪಡಿಸುವ ಬಗ್ಗೆ ಒಂದು ಹಕ್ಕು ಒತ್ತಾಯಗಳಿಗೆ ಸಂಬಂಧಪಟ್ಟಂತೆ ಈ ದಿನ ನೀವೇನು ಒಂದು ಐದು ಆ, ಇದನ್ನ ಕೊಟ್ಟಿದ್ದೀರಾ ಆ ಡಿಮ್ಯಾಂಡ್ಸ್ನ. ಸೊ ಸರ್ಕಾರಕ್ಕೆ ಈ ದಿನ ನಾನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನೀವು ನೀಡಿರುವ ಒಂದು ಮನವಿಯನ್ನು ಸಲ್ಲಿಸ್ತೇನೆ ಮತ್ತು ನೆಕ್ಸ್ಟ್ ನೀವೇನು ಹನ್ನೆರಡನೇ ತಾರೀಕಲ್ಲಿ ಹೋಗೋಷ್ಟೊತ್ತಿಗೆ ಸರ್ಕಾರಕ್ಕೆ ಇದನ್ನು ತಲುಪಿಸ್ತೇನೆ.